ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೂ ವಾಸ್ತುವಿನ ಪ್ರಕಾರ ಈ ಸ್ಥಾನಗಳಲ್ಲಿ ಆದಷ್ಟು ಮೆಟ್ಟಿಲುಗಳನ್ನು ತಪ್ಪಿಸಿ. ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ಸ್ಥಾನ. ಮೋಸ್ಟ್ ಪ್ರಾಬಬಲಿ ಈಗೆಲ್ಲ ಕೂಡ ಅದನ್ನೇ ಮಾಡ್ತಾ ಇದ್ದೇವೆ. ಅದು ನಿಮಗೆ ಆಪ್ಷನ್ಸ್ ಇದ್ದಾಗ, ಜಾಗವಿದ್ದಾಗ ಸಾಧ್ಯವಾದಷ್ಟು ಈ ಸ್ಥಾನಗಳಲ್ಲಿ ಮೆಟ್ಟಿಲು ಬರ್ತಕ್ಕಂಥದ್ದನ್ನು ತಪ್ಪಿಸಿ. ಖಂಡಿತ ಕೊನೆಯ ಭಾಗದಲ್ಲಿ ಹೇಳ್ತೀನಿ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮಂಗಳವಾರ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಸಿದ್ಧಿಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಮುಂದುವರಿತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದವರೆಗೂ. ಯಮಗಂಟಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಒಂದು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಹತ್ತು ಗಂಟೆ ಮೂರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಏಳು ಗಂಟೆ ಐವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರಸ್ಥಿತ ಶ್ರವಣ ತನ್ನದೇ ಆದಂಥ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಚಂದ್ರನ ಸ್ಥಾನ ಬಹಳ ವಿಶೇಷವಾಗಿ ಇವತ್ತೂ ಸಹಿತವಾಗಿ ಮ ಶ್ರವಣ ನಕ್ಷತ್ರದಲ್ಲಿ ಮುಂದುವರಿತಕ್ಕಂಥದ್ದಿರ್ತದೆ. ಇವತ್ತೂ ಕೂಡ ಮಕರ ರಾಶಿಯಲ್ಲಿ ಚಂದ್ರ ಇರ್ತಕ್ಕಂಥದ್ದು, ಸ್ವತಃ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಇವತ್ತು ಸಹಿತವಾಗಿ ಒಂದು ರಾಜಕೀಯ ವಿಚಾರಗಳಲ್ಲಿ, ಆಸ್ತಿಯ ವಿಚಾರಗಳಲ್ಲಿ, ಜಮೀನಿನ ವಿಚಾರಗಳಲ್ಲಿ ಇವೆಲ್ಲದರಲ್ಲೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ವ್ಯಾಪಾರ ವಹಿವಾಟುಗಳಲ್ಲಿ ಶುಭವನ್ನು ನೋಡ್ಬೋದು. ಹಾಗೆ ವಿದ್ಯಾಭ್ಯಾಸ ಇನ್ನಿತರ ಚಟುವಟಿಕೆಗಳಲ್ಲಿ ಈ ದಿನ ಒಂದು ರೀತಿಯಾದಂಥ ಯೋಗ ಪ್ರಾಪ್ತಿಯಾಗ್ತದೆ. ಹಣಕಾಸು ವೃದ್ಧಿ ಇರ್ತಕ್ಕಂಥ ಕಾಲ. ಆದರೆ ಸ್ವಲ್ಪ ದಾಂಪತ್ಯದಲ್ಲಿ ವಿರಸಗಳು ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಮೇಷರಾಶಿ ಈ ಒಂದು ವಿಚಾರದಲ್ಲಿ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಏಕೈಕವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಂಬನ್ನಿ. ಇನ್ನು ಮಿಕ್ಕ ಎಲ್ಲ ವಿಚಾರಗಳಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಹಾಗೆಯೇ vrishabha ರಾಶಿಯವರ ಈ ದಿನದ ಫಲಾಫಲ.
ನೋಡಿ, ವೃಷಭ ರಾಶಿಯವರೆಗೂ ಸಹಿತ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಒಂದು ಸಣ್ಣ ಬದಲಾವಣೆಯನ್ನು ಈ ದಿನ ಕಾಣ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಯಾರ್ಯಾರು ಈ ಮೀಡಿಯಾ ಹಾಗೆ ಕ್ರಿಯೇಟಿವ್ ಸ್ಥಾನದಲ್ಲಿ, ಆ ಸ್ಥಳದಲ್ಲಿ, ಆ ಒಂದು ಜಾಬಲ್ಲಿದ್ದೀರೋ ಅವ್ರಿಗಂತೂ ಒಂದು ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಸಾಧ್ಯವಾದಷ್ಟು ಈ ದಿನ ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಒಂದು ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥ ಸಂದರ್ಭ, ತಾಯಿ ಕಡೆಯಿಂದ ಒಂದಷ್ಟು ಶುಭ ಕಾರ್ಯಗಳು ಅಥವಾ ಅವರಿಗೆ ಶುಭ ಆಗ್ತಕ್ಕಂಥದ್ದು ಸಹಿತವಾಗಿ ವೃಷಭ ರಾಶಿಯವರಿಗೆ ಲಭ್ಯವಾಗ್ತದೆ. ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರುತ್ತೆ, ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಒಂದು ಬದಲಾವಣೆಗೆ ಪ್ರೇರೇಪಿತ ಅಥವಾ ಸಂಧಾನಕ್ಕೆ ಯಾವುದಾದ್ರೂ ಸಂಧಾನ ಇದೆ ಅಥವಾ ಯಾವುದಾದ್ರೂ ಮಾತುಕತೆಗಳಲ್ಲಿ ಒಂದು ಸಂಧಾನಗಳಲ್ಲಿ ಬೇಕು ಅಂತಕ್ಕಂಥವ್ರಿಗೆ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ದಿನ ಮಾ ದಿನಮಾನ ಆಗ್ತಕ್ಕಂಥದ್ದು ಇರ್ತದೆ. ನೀವು ಸಹಿತ ವೃಷಭ ರಾಶಿಯಲ್ಲಿದ್ದೀರಾ, ದುರ್ಗಾರಾಧನೆಯನ್ನು ಮಾಡಿ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಮಿಥುನ ರಾಶಿ. ಮಿಥುನ ರಾಶಿ ಅಗೈನ್ ಇವತ್ತು ಕೂಡ ಸ್ವಲ್ಪ ಮಟ್ಟಿಗೆ ಮಾತಿನ ಒಂದು ವಿಚಾರದಲ್ಲೋ ಕುಟುಂಬದ ವಿಚಾರದಲ್ಲೋ ಸ್ವಲ್ಪ ಸಂಕಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿದೆ. ಯಾವುದೇ ಕಾರಣಕ್ಕೂ ಓವರ್ ರಿಯಾಕ್ಟ್ ಮಾಡೋದು ಸ್ವಲ್ಪ ತಪ್ಪಿಸಿ, ಇದು ಒಳ್ಳೆಯದಲ್ಲ. ನೀವು ಮಾಡ್ತಕ್ಕಂಥದ್ದು ದುರ್ಗಾದೇವಿಗೆ ಕೆಂಪು ದಾಸವಾಳವನ್ನು ಕೊಟ್ಟು ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡ್ಕೊಂಬನ್ನಿ, ಸ್ವಲ್ಪ ಶುಭ ಆಗ್ತದೆ. ಯಾವುದೇ ಒಂದು ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ದಿನಮಾನವಲ್ಲ ಈ ದಿನ. ಮಾತಿನ ಮೇಲೆ ಹೆಚ್ಚಿನ ವಿಶ್ವಾಸ ಹಾಗೆ ನಿಗವನ್ನು ಇಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾರ್ಯಾರು ಆ ಮಿಥುನ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿ. ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಸಾಧ್ಯವಾದಷ್ಟು ಕೂಡ ತಮ್ಮ ಸಂಗಾತಿ, ಬಿಸ್ನೆಸ್ಸು ಈ ಒಂದು ಇನ್ವಾಲ್ವ್ಮೆಂಟಲ್ಲಿ ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಇರ್ತದೆ. ಮನೋಕಾಮನೆಗಳು ಈಡೇರ್ತಕ್ಕಂಥ ಒಂದು ಸಂದರ್ಭ ಈ ಕಟಕ ರಾಶಿಯವರಿಗೆ ಲಭ್ಯವಾಗ್ತಕ್ಕಂಥದ್ದು ಇದೆ ಜಾಸ್ತಿ. ಆದಷ್ಟು ಕೂಡ ಒಂದು ರೀತಿಯಾಗಿ ಜನಗಳ ವಿಶ್ವಾಸವನ್ನು ಗಳಿಸ್ತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ಇದನ್ನು ಲಭ್ಯವಾಗ್ತದೆ. ಹಾಗೂ ವಿದ್ಯಾರ್ಥಿ ವರ್ಗದವರು, ಬಿಸ್ನೆಸ್ ವರ್ಗದವರಿಗೂ ಕೂಡ ಈ ದಿನ ಶುಭತ್ವ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸುತ್ತೆ. ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರಿಗೆ ಎಗೈನ್ ಸ್ವಲ್ಪ ಮಟ್ಟಿಗೆ ಈ ದಿನ ಆರೋಗ್ಯದ ವಿಚಾರ, ತಾಯಿಯ ಆರೋಗ್ಯದ ವಿಚಾರ, ಇದರಲ್ಲೆಲ್ಲ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಬರ್ತದೆ. ತಾವು ಕೂಡ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಅದು ಅವಶ್ಯ ಅವಶ್ಯಕ.
ಕೆಲಸದಲ್ಲಿ ಸ್ವಲ್ಪ ಒತ್ತಡದ ವಾತಾವರಣ ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಸಾಲದ ಭೀತಿ ಸ್ವಲ್ಪ ಕಾಡ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮದ ದಿನವಾಗಿರ್ತಕ್ಕಂಥದ್ದಿಲ್ಲ. ಜೊತೆಗೆ ಇಲ್ಲಿ ಸ್ವಲ್ಪ ನಷ್ಟದ ದಿನವಾದ್ದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೀವು ಕೂಡ ಶಾಂತ ರೀತಿ ವರ್ತನೆಗೋಸ್ಕರ ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭವಾಗ್ತದೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಕನ್ಯಾ ರಾಶಿಯವರಿಗೆ ಒಂದು ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಅನೇಕ ಕೆಲಸಗಳು ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ, ಹಾಗೆ ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ದಿನ ಕೂಡ ಆಗ್ತದೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ಈ ದಿನ ಲಭ್ಯತೆ ಇದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ತುಲಾರಾಶಿಯವರಿಗೆ ನೋಡಿ, ಯಾರ್ಯಾರು ಈ ಹೋಟೆಲ್ ಮ್ಯಾನೇಜ್ಮೆಂಟ್ಸಲ್ಲಿದ್ದೀರೋ, ಹಾಗೆ ಈ ಫುಟ್ಪಾತಲ್ಲಿ ಆದಷ್ಟು ಈ ಅಡುಗೆ ಅದ ಹೋಟೆಲೆಲ್ಲ ಮಾಡ್ತಿದ್ದೀರೋ, ಮೊಬೈಲ್ ಕ್ಯಾಂಟೀನ್ ಅಂತ ಕೂಡ ಕರಿತೀವಿ, ಆ ಥರ ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತದೆ. ಜೊತೆಗೆ ತಾವು ತಾಳ್ತಕ್ಕಂಥ ಯಾವುದೇ ನಿರ್ಧಾರಗಳು ವಿಶೇಷವಾಗಿರ್ತಕ್ಕಂಥ ಫಲ ಕೂಡ ಈ ತುಲಾರಾಶಿಯವರಿಗೆ ಲಭ್ಯತೆ ಇದೆ. ಹಾಗೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಆದಷ್ಟು ಕೂಡ ತಮ್ಮ ಮನಸ್ಸನ್ನು ಸದೃಢವಾಗಿಟ್ಕೊಳ್ಳಿ, ಒಳ್ಳೆ ಧನಲಾಭ ಇರ್ತಕ್ಕಂಥ ದಿನವಾಗ್ತಕ್ಕಂಥದ್ದಿದೆ. ಜೊತೆಗೆ ವಿದ್ಯಾರ್ಥಿ ವರ್ಗದವರಾಗಿರ್ಬೋದು, ಯಾವುದೇ ಕ್ಷೇತ್ರ ಫಲದಲ್ಲಾಗಿರ್ಬೋದು, ಖಂಡಿತ ಭಾಳ ಚೆನ್ನಾಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ವೃಶ್ಚಿಕ ರಾಶಿಯವರಿಗೂ ಕೂಡ ತುಂಬ ಆ್ಯಕ್ಟಿವ್ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ತಾವು ಪ್ರಯತ್ನದಿಂದ ಕಾರ್ಯವನ್ನು ಗೆಲ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಹಾಗೆ ಸುಮ್ಮನೆ ಕೂರ್ತಕ್ಕಂಥ ಮನಸ್ಥಿತಿ ಅಂತೂ ಖಂಡಿತ ಬರೋದಿಲ್ಲ ಈ ದಿನ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ತುಂಬ ಆ್ಯಕ್ಟಿವಿಟಿ ಆ್ಯಕ್ಟಿವ್ ಆಗಿರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಆದಷ್ಟು ಕೂಡ ತಾವು ಮನೆಯಿಂದ ದೂರ ಉಳಿತಕ್ಕಂಥ ಸಂದರ್ಭಗಳು ಈ ಒಂದು ದಿನದಲ್ಲಿ ನಿಮಗೆ ಕಂಡು ಬರ್ತದೆ. ಹಾಗೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ ಆಗ್ತದೆ. ಸಾಧ್ಯವಾದಷ್ಟು ಕೂಡ ನೀವು ದುರ್ಗಾ ದೇವತೆಯ ಆರಾಧನೆ ವೃಶ್ಚಿಕ ರಾಶಿಯವರು ಮಾಡ್ತಕ್ಕಂಥದ್ದು ಭಾಳ ಒಳಿತು. ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಧನಲಾಭ ಇರ್ತಕ್ಕಂಥದ್ದು, ಇದ್ದಕ್ಕಿದ್ದ ಹಾಗೆ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಶುಭವನ್ನು ತರ್ತಕ್ಕಂಥದ್ದು ಕೂಡ ಇರ್ತದೆ. ಆದಷ್ಟು ಕೂಡ ನೀವು ಪ್ರಿಯಾರಿಟಿ ಅಂದರೆ ಹಣಕ್ಕೆ ಈ ದಿನ ಮಹತ್ವವನ್ನು ಕೊಡ್ತಕ್ಕಂಥದ್ದು ದಿನ. ಜೊತೆಗೆ ತಾವು ಕೆಲಸದಲ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಸಾಧನೆ, ಒಂದು ಎಕ್ಸ್ಪ್ಲನೇಷನ್ ಆಗಲಿ ಮತ್ತೊಂದೇ ಆಗಲಿ, ಆ ಒಂದು ಒಳ್ಳೆಯ ಒಂದು ಮಾತುಗಾರಿಕೆ ಕೂಡ ಇರ್ತಕ್ಕಂಥದ್ದು ಕೂಡ ಇರ್ತದೆ. ಧನುರಾಶಿಯವರಿಗೆ ಶುಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. makara rashi, ಮಕರ ರಾಶಿಗೆ ಸ್ವಲ್ಪ ಸ್ವಾರ್ಥತೆ ಕಾಡುತ್ತೆ. ಎಲ್ಲಾದರೂ ನನಗೇ ಬೇಕು ಅಂತಕ್ಕಂಥ ಮನೋಭಾವನೆ ಈ ದಿನದಲ್ಲಿ ಕಾಡ್ತಕ್ಕಂಥದ್ದು ಇರ್ತದೆ.
ಆದರೂ ಕೂಡ ನಿಮ್ಮ ಲಗ್ನದಲ್ಲಿ ಚಂದ್ರ, ಕುಜ, ಸೂರ್ಯ ಎಲ್ಲರೂ ಇರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲ, ಹಣಕಾಸಿನ ವ್ಯವಸ್ಥೆ ಕೇವಲ ನಿಮ್ಮ ಪ್ರಯತ್ನ, ನಿಮ್ಮ ಶಕ್ತಿಯಿಂದ ಖಂಡಿತವಾಗಿ ಗೆಲ್ತೀರಿ ಕೂಡ. ಮಕರ ರಾಶಿಯವ್ರಿಗೂ ಕೂಡ ಇದರ ಶುಭದ ದಿನವದಲ್ಲಿ ಒಂದು ಕೂಡ ಇದೆ, ಚೆನ್ನಾಗಿದೆ, ತೊಂದರೆ ಇಲ್ಲ. ಮುಂದಿನ ಕಾರ್ಯಗಳನ್ನು ಮಾಡ್ತಕ್ಕಂಥ ಕೆಲಸಗಳು ಶುಭವನ್ನು ತರುತ್ತೆ. ಹಾಗೆ ಕುಂಭರಾಶಿಯವರಿಗೆ ಇದರ ಸ್ವಲ್ಪ ಹಿನ್ನಡೆ, ಮತ್ತೆ ಹಿನ್ನಡೆ ಇರ್ತಕ್ಕಂಥದ್ದು. ಹಣಕಾಸು ವಹಿವಾಟುಗಳಾಗಿರ್ಬೋದು, ಇದ್ದಕ್ಕಿದ್ದಾಗೆ ಖರ್ಚುಗಳು ಬರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ಎಮೋಷನಲ್ ಆಗಿ ರಿಯಾಕ್ಟ್ ಮಾಡೋದು ಬೇಡ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಎಮೋಷನಲ್ ರಿಯಾಕ್ಷನ್ಸ್ ಬೇಡ, ಯಾರೂ ಬೇಡಪ್ಪ, ಎಲ್ಲ ಒಂದು ರೀತಿಯಾಗಿ ಏನಾದರೂ ಒಂದು ಸಮಸ್ಯೆಗಳನ್ನು ಮಾಡ್ತಲೇ ಇದ್ದಾರೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿಗೆ ಬಂದ್ಬಿಟ್ಟು ಸ್ವಲ್ಪ ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಈ ದಿನ ಒಂದು ಎಲ್ಲ ಕ್ಷೇತ್ರ ಫಲದವರಿಗೂ ಸ್ವಲ್ಪ ನಷ್ಟ ಇರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಕೂಡ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿ ಹಾಲಿನ ಪದಾರ್ಥಗಳನ್ನು ಹಂಚಿ ಶುಭವಾಗ್ತದೆ. ಮೀನರಾಶಿಯವರಿಗೆ ಮೀನರಾಶಿಯವರಿಗೆ ಶುಭದ ದಿನದಲ್ಲೂ ಕೂಡ ಇದೊಂದು ಚೆನ್ನಾಗಿದೆ. ಲಾಭವನ್ನು ಪಡಿತಕ್ಕಂಥದ್ದು, ತಾಯಿಯ ಸ ಒಂದು ಸಹೋದರ ಸಹೋದರಿಯರಾಗಿರ್ಬೋದು, ಅವರ ಕಡೆಯಿಂದ ಕೂಡ ಲಾಭವನ್ನು ಪಡಿತಕ್ಕಂಥದ್ದು ಕೂಡ ಇದೆ. ಒಟ್ಟಾರೆಯಾಗಿ ಒಂದು ಮಕ್ಕಳಿಂದ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕ್ರಿಯೇಟಿವ್ ಆಗಿರ್ತಕ್ಕಂಥ ಲಾಭ ನಿಮಗೆ ಮೀನರಾಶಿಯವರೆಗೂ ಲಭ್ಯತೆ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಸಾಧ್ಯವಾದಷ್ಟು ಮನೆ ನಿರ್ಮಾಣ ಮಾಡ್ತಿದ್ದೀರಾ, ಜಾಗ ಇದೆ, ಮನೆ ಮುಂದೆ ಜಾಗ ಇದೆ, ಆ ಕಡೆ ಈ ಕಡೆ ಜಾಗವಿದ್ದರೂ ಸಹಿತ ನೀವು ಆಗ್ನೇಯ ಕ್ಷೇತ್ರದಲ್ಲಿ ಮುಂದುವರಿಸಿಕೊಂಡು ಮೆಟ್ಟಿಲನ್ನು ನಿರ್ಮಾಣ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ನನ್ನ ಅನಾಲಿಸಿಸ್ ಪ್ರಕಾರ ಆ ಕ್ಷೇತ್ರದಲ್ಲಿ ತಾವು ಆಗ್ನೇಯದಲ್ಲಿ ಮಾಡ್ತಕ್ಕಂಥ ಆಪ್ಷನ್ಸ್ ಇದೆ, ಆದರೂ ಬೇಡ. ಆಗ್ನೇಯ ಸ್ಥಾನದಲ್ಲಿ ಮೆಟ್ಟಿಲುಗಳನ್ನು ತಾವು ಮಾಡಿದ್ದೇ ಆದಲ್ಲಿ ಸ್ವಲ್ಪ ಮಟ್ಟಿಗೆ ಆ ಮನೆಯ ಒಂದು ಒಡತಿಯ ಆಗಿರ್ಬೋದು ಅಥವಾ ಹಣಕಾಸಿನ ಸಮಸ್ಯೆಗಳು ಕಂಡು ಬರ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಆಪ್ಷನ್ಸೇ ಇಲ್ಲ ಅಂದ ಪಕ್ಷದಲ್ಲಿ ನಿಮಗೆ ಸಾಧ್ಯವಾದಲ್ಲಿ ಅಲ್ಲಿ ಕೇವಲ ವೈಟ್ ಮಾರ್ಬಲ್ ಅಂತಹ ಮೆಟ್ಟಿಲುಗಳನ್ನು ನಿರ್ಮಾಣವನ್ನು ಮಾಡಿಕೊಳ್ಳಿ, ಅದು ಸ್ವಲ್ಪ ಮಟ್ಟಿಗೆ ಶುಭವನ್ನು ತರುತ್ತೆ. ಇನ್ನು ಅನೇಕ ವಾಸ್ತು ಮಾಹಿತಿಗೋಸ್ಕರ ನಮ್ಮ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡಿಕೊಳ್ಳಿ. ಹಾಗೂ ಅನೇಕ ರೀತಿಯಾದಂಥ ಸಲಹೆಗಳಿಗೋಸ್ಕರ ನಮ್ಮ ನಂಬರ್ ಕಾಲ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.